ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಯು.ಏಇ ದುಬೈನಲ್ಲಿ ಅದ್ದೂರಿ ಬಸವ ಜಯಂತಿ ಆಚರಣೆ. ತುಮಕೂರು ಶ್ರೀ ಸಿದ್ಧಗಂಗಾ ಮಠದ ಪೂಜ್ಯ ಶ್ರೀಗಳು ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಾಗೂ ನಿಡಸೋಶಿ ಸಿದ್ಧ ಸಂಸ್ಥಾನ ಮಠದ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿ ಭಾಗಿ. ದುಬೈನಲ್ಲಿರುವ ಬಸವ ಸಮಿತಿ ಸಂಘ ಸಂಸ್ಥೆಯು ಕಳೆದ ಹದಿನೆಂಟು ವರ್ಷಗಳಿಂದ ಯು.ಏಇ ದುಬೈನ ಮರುಭೂಮಿಯಲ್ಲಿ ಜಗಜ್ಯೋತಿ ಬಸವೇಶ್ವರರ ಕಾಯಕ ಚಿಂತನೆ ಮತ್ತು ಬಸವ ತತ್ವಗಳನ್ನು ಪರಿಸರಿಸುತ್ತಾ ತವರೂರಿನ ಸಂಸ್ಕೃತಿಗಳನ್ನು ಬೆಳೆಸುತ್ತಾ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಯು.ಏಇ ಬಸವ ಸಮಿತಿ ದುಬೈನ ಅಧ್ಯಕ್ಷರಾದ ಶರಣ್ ವೀರೇಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹದಿನೆಂಟನೇ ವರ್ಷದ ಬಸವ ಜಯಂತಿ ಆಚರಣೆ ಅದ್ದೂರಿ ಸಡಗರ ಸಂಭ್ರಮದಿಂದ ಜೆಎಸ್ಎಸ್ ಪ್ರೈವೇಟ್ ಸ್ಕೂಲ್ ದುಬೈ ಸಭಾಂಗಣದಲ್ಲಿ ತುಮಕೂರು ಶ್ರೀ ಸಿದ್ಧಗಂಗಾ ಮಠದ ಪೂಜ್ಯ ಶ್ರೀಗಳಾದ ಪರಮ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಹಾಗೂ ನಿಡಸೋಶಿ ಸಿದ್ಧ ಸಂಸ್ಥಾನ ಮಠದ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ಪದ್ಮಶ್ರೀ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರಿಗೆ ಬಸವಭೂಷಣ ಪ್ರಶಸ್ತಿ ಪ್ರದಾನ ಮಾಡಿ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಪುಟ್ಟ ಕಿರಿಯ ಮಕ್ಕಳಿಂದ ವಚನ ಸಾಹಿತ್ಯ, ಸಂಗೀತ, ನೃತ್ಯಕಲಾ ವೈಭವದ ಮೆರಗು ನೀಡಿತ್ತು. ಕರ್ನಾಟಕದಲ್ಲಿಯ ನಾಡು ನುಡಿಗಾಗಿ ಸೇವೆ ಸಲ್ಲಿಸಿದ ಗೌರವ ವ್ಯಕ್ತಿಗಳನ್ನು ಗುರುತಿಸಿ ಬಸವಭೂಷಣ ಪ್ರಶಸ್ತಿ ಪ್ರದಾನ ಮಾಡುವುದರ ಮೂಲಕ ಪ್ರಕೃತಿಯ ಕಡೆಗೆ ಗಮನ ಹರಿಸಿ ಹಸಿರು ಸಸಿಗಳನ್ನು ಕೊಟ್ಟು ಗೌರವಿಸುವುದರ ಮೂಲಕ ಎಲ್ಲರಿಗೂ ಮಾದರಿಯಾಗಿತ್ತು. ಇದೇ ವೇಳೆ ಪೂಜ್ಯ ಶ್ರೀಗಳು ಮಾತನಾಡಿ, ಬಸವ ಜಯಂತಿ ಆಚರಣೆ ಎಂದರೆ ನಾಡು ನುಡಿ ಸಂಪ್ರದಾಯ ಸಂಸ್ಕಾರ ಸಂಸ್ಕೃತಿ ಸಮಾಜ ಸೇವೆ ದಾಸೋಹ ಇವೆಲ್ಲವನ್ನು ವಿಶ್ವದುದ್ದಗಲಕ್ಕೂ ಪಸರಿಸುವ ಕನ್ನಡಿ ಇದ್ದಂತೆ ಎಂದು ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಬಸವ ಜಯಂತಿ ಯು ಎ ದುಬೈನ ಎಲ್ಲ ಬಸವ ಭಕ್ತರು, ಮಠಾಧೀಶರು, ಗಣ್ಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada news.
ಆಗಲೇ ಹೇಳಿದರು ಕಾಯಕ ಹೇಗೆ ಮಾಡಬೇಕು. ಆ ಇದಕ್ಕೆ ಲಕ್ಕಮ್ಮನ ಉದಾಹರಣೆಯನ್ನು ಕೊಟ್ಟರು. ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನವಾದರೂ ಮರೆಯಬೇಕು.
ಈಗ ನಾವು ಕಾಯಕ ಮಾಡ್ತಾ ಇದ್ದೀವಿ, ಹಾಗೆ ಗುರುಗಳ ದರ್ಶನ ಬೇಡವಾ ಅಂತ ಹೇಳಿದ್ರೆ ಗುರುಗಳನ್ನ ದರ್ಶನ ಮಾಡುವಾಗ ಮಾಡೋಣ, ಆದರೆ ಕಾಯಕವನ್ನು ಬಿಟ್ಟು ಇನ್ನೇನೋ ಮಾಡಬೇಕಾಗಿಲ್ಲ ಅಂತ. ಏ ನನ್ನ ಕೆಲಸ ಇದೆ ಆದರೂ ಒಂದು ದೇವಸ್ಥಾನಕ್ಕೆ ಹೋಗೋಣ, ಇಲ್ಲ, ದೇವಸ್ಥಾನಕ್ಕೆ ಹೋಗುವಾಗ ದೇವಸ್ಥಾನಕ್ಕೆ ಹೋಗಿ, ಕಾಯಕ ಮಾಡುವಾಗ ಕಾಯಕ ಮಾಡಿ. ಲಿಂಗ ಪೂಜೆ ಆದರೂ ಮರೆಯಬೇಕು. ಕಾಯಕ ಬಿಟ್ಟು ಲಿಂಗ ಪೂಜೆ ಮಾಡಬೇಡಿ ಅಂತ. ಹಾಗಿದ್ರೆ ಲಿಂಗ ಪೂಜೆನೇ ಮಾಡಬಾರ್ದು ಅನ್ನುವಂಥದ್ದಲ್ಲ. ಲಿಂಗ ಪೂಜೆಯನ್ನ ಬೆಳಗ್ಗೆ ಮುಗಿಸ್ಕೊಂಡು ಬಿಡೋಣ ಮತ್ತು ಕಾಯಕ ಮಾಡೋಣ. ಆದರೆ ಕಾಯಕವನ್ನು ಬಿಟ್ಟು ನಾನು ದಿನಪೂರ್ತಿ ಲಿಂಗ ಪೂಜೆ ಮಾಡ್ತೇನೆ, ಅದನ್ನು ಆಯ್ದಕ್ಕೆ ಲಕ್ಕಮ್ಮ ಒಪ್ಕೊಳ್ಳೋದಿಲ್ಲ. ಜಂಗಮ ಮುಂದೆ ನಿಂತಿದ್ದರೂ ಹಂಗ ಹರಿಯಬೇಕು. ಜಂಗಮ ಸಾಕ್ಷಾತ್ ಬಂದ್ ಬಂದರೂ ಕೂಡ ಆ ಹಂಗನಲ್ಲಿ ನಾವಿರಬಾರ್ದು. ಕಾಯಕವೇ ಕೈಲಾಸ. ಇದು ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗ ವಾಯಿತ್ತಾದರೂ ಕಾಯಕದೊಳಗೆ. ಇದು ಕಾಯಕ ಸಿದ್ಧಾಂತದ ಮಹತ್ವವನ್ನು ಸಾರುವಂಥ ಒಂದು ಶ್ರೇಷ್ಠ ವಚನ ಅನ್ನುವಂಥದ್ದು ನನಗೆ ತುಂಬ ಹತ್ತಿರವಾದಂಥದ್ದು. ನನಗೆ ಬಸವಣ್ಣವರ ಕಾಯಕ ಸಿದ್ಧಾಂತ, ಕಾಯಕ ಕೈಲಾಸ ತುಂಬ ಹತ್ತಿರ ಆಗಿರುವಂಥದ್ದು. ಅಂಥ ಹಿನ್ನೆಲೆಯಲ್ಲಿ ನನ್ನನ್ನು ಈ ಬಸವ ಜಯ ಸಮಿತಿಯವರು ಇವತ್ತು ಕರೆಸಿ ಎರಡು ಮಾತನಾಡಬೇಕು ಅಂತ ಕೇಳ್ಕೊಂಡಿದ್ದರು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಬಸವಣ್ಣವರ ಕಾಯಕ ಸಿದ್ಧಾಂತವನ್ನು ಮನಪೂರ್ವಕವಾಗಿ ಒಪ್ಪಿಕೊಂಡು ಅವರ ಆಶಯದಂತೆ ನಡೆಸಲು ನಡೆಯಲು ಪ್ರಯತ್ನಿಸೋಣ. ಬಸವಣ್ಣವರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ.
ಸೂತ್ರದ ರೂಪಗಳಲ್ಲಿ ಅವರು ಕೊಟ್ಟಿದ್ದಾರೆ. ಕರ್ಮದಿಂದ ಧರ್ಮಕ್ಕೆ ಬಂದರು. ಅವಾಗಿದ್ದರು ಕರ್ಮದ ಲ ಕರ್ಮದ ಬಲೆಯೊಳಗೆ ಸಿಕ್ಕಿ ಹೋಗಿದ್ದಂತಹ ಸಂದರ್ಭದಲ್ಲಿ ಅದನ್ನು ಬಿಡಿಸಿಕೊಂಡು ಧರ್ಮ ಮಾರ್ಗಕ್ಕೆ ಬಂದು ಕೂಡಲ ಸಂಗಮದಲ್ಲಿ ಅಧ್ಯಯನವನ್ನು ಮಾಡ್ತಾರೆ. ಅಲ್ಲಿಂದ ಅಂಗದಿಂದ ಲಿಂಗವಾಗ್ತಾರೆ, ಮುಂದೆ ಲಿಂಗದಿಂದ ಮುಂದಕ್ಕೆ ಜಂಗಮವಾಗಿ ತಮ್ಮ ಬದುಕನ್ನು ಸಾಗಿಸುವಂಥ ಕೆಲಸವನ್ನು ಮಾಡ್ತಾರೆ ಅಂತೇಳಿ ಬಹಳ ಸರಳವಾಗಿ ಕಲಬುರಗಿಯವರು ತಿಳಿಸಿರುವಂತಹ ಅವರು. ಬಸವಣ್ಣನವರನ್ನು ನೋಡಿದಾಗ ಇವತ್ತು ಅನೇಕ ಚಿಂತಕರಿದ್ದಾರೆ, ಧರ್ಮದ ಧರ್ಮಕ್ಕಾಗಿ ಅರ್ಪಣೆ ಮಾಡ್ಕೊಂಡವರಿದ್ದಾರೆ, ರಾಜಕೀಯ ಕ್ಷೇತ್ರಕ್ಕೆ ಅರ್ಪಣೆ ಮಾಡಿಕೊಂಡಿದ್ದಾರೆ. ಆದರೆ ಸಮಗ್ರವಾಗಿ ಇವೆಲ್ಲವನ್ನು ಒಳಗೊಂಡಂತಹ ಒಬ್ಬ ವ್ಯಕ್ತಿ ಅಂತಂದರೆ ಅದು ಬಸವಣ್ಣನವರಾಗಿ ಕಾಣುವಂತಹ ಅವರು. ಇವತ್ತು ನೋಡಿ, ನಾವು ಹೇಳ್ತೀವಿ, ಇವತ್ತು ಆರ್ಥಿಕ ಮಹಾಪುರುಷರು ಅಂತ ಕರಿತೇವೆ, ಸಾಹಿತ್ಯಿಕ ಮಹಾಪುರುಷರು ಅಂತ ಕರಿತೇವೆ, ಅಥವಾ ಧಾರ್ಮಿಕ ಮಹಾಪುರುಷರು ಅಂತ ಕರಿತೇವೆ. ಇವರೆಲ್ಲರೂ ಕೂಡ ಏನು ಮಾಡ್ತಾರೆ, ಸಾಹಿತ್ಯಕ್ಕೆ ಸೀಮಿತ ಆಗ್ತಾರೆ, ಧರ್ಮಕ್ಕೆ ಸೀಮಿತ ಆಗ್ತಾರೆ, ಕೆಲವರು ಆರ್ಥಿಕ ಕ್ಷೇತ್ರಕ್ಕೆ ಸೀಮಿತ ಆಗ್ತಾರೆ. ಆದರೆ ಬಸವಣ್ಣನವರು ಇವೆಲ್ಲವನ್ನು ಒಳಗೊಂಡಂತೆ ಅವರು ಆರ್ಥಿಕ, ಸಾಮಾಜಿಕ, ಧಾರ್ಮಿಕ, ಸಾಹಿತ್ಯಿಕ ಎಲ್ಲ ಮಹಾಪುರುಷರಾಗುವಂಥ ಮಹೋನ್ನತ ವ್ಯಕ್ತಿತ್ವ ಅದು ಬಸವಣ್ಣನವರೊಬ್ಬರಲ್ಲೇ ನಾವು ಕಾಣೋದಕ್ಕೆ ಸಾಧ್ಯ ಆಗುವಂತಹದ್ದು. ಅಂತಹ ಬಸವಣ್ಣನವರ ಚಿಂತನೆಗಳನ್ನು ಕುರಿತು ನೀವೆಲ್ಲ ಬಸವ ಸಮಿತಿಯವರು ಎಲ್ಲ ಕಡೆ ಅದನ್ನು ಚಿಂತನೆ ಮಾಡುವಂಥ ಕೆಲಸವನ್ನು ಅದು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕೆ ಇವತ್ತು ಬಸವಣ್ಣನವರ ತತ್ವಗಳು ಇಂದಿಗೂ ಪ್ರಸ್ತುತ ಆಗ್ತವೆ ಅಂತಂದರೆ ಬಹಳ ಒಂದು ವಿಚಾರ ಚಿಂತನೆ ಮಾಡಬೇಕಾಗಿರುವಂಥದ್ದು. ನಾವೆಲ್ಲರೂ ಕೂಡ ಎರಡು ಪ್ರಸಂಗವನ್ನು ನಿಮ್ಗೆ ಹೇಳಬೇಕಾಗಿರುವಂಥದ್ದು. ಏಕೆ ಅಂತಂದರೆ ಗಾಂಧೀಜಿಯವರ ಒಂದು ಕನಸು ಕಾಣ್ತಾರೆ, ರವೀಂದ್ರನಾಥ್ ಟ್ಯಾಗೂರ್ ಅವರು ಒಂದು ರೀತಿಯಲ್ಲಿ ನಮ್ಮ ದೇಶಕ್ಕೆ ಇಂತಹ ಸ್ವಾತಂತ್ರ್ಯದ ಸ್ವರ್ಗ ಬೇಕು ನನಗೆ ಅಂತೇಳಿ ಭಾವಿಸ್ತಾರೆ. ಈ ಎರಡನ್ನೂ ಕೂಡ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಜಾರಿಗೊಳಿಸುವುದರ ಮುಖಾಂತರ ಅದನ್ನು ಸಾಕಾರಗೊಳಿಸಿದಂಥ ಕೆಲಸವನ್ನು ಅವರು ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟರು. ಸ್ವತಂತ್ರ ತಂದು ಕೊಟ್ಟರು ಕೂಡ ಅವ್ರಿಗೆ ಇನ್ನೂ ಕೂಡ ನನ್ನ ದೇಶ ಇನ್ನೂ ಉದ್ಧಾರ ಆಗಬೇಕು, ಬೆಳವಣಿಗೆ ಆಗಬೇಕು, ನಮ್ಮ ದೇಶ ಯಾವಾಗ ಉದ್ಧಾರ ಆಗ್ತದೆ ಎನ್ನುವಂಥ ಚಿಂತನೆಯನ್ನು ಅವ್ರು ಮಾಡ್ಕೊಳ್ತಾ ಇದ್ರು. ಅವ್ರ ಕನಸನ್ನು ಕಾಣ್ತಾ ಇದ್ರು. ಅವರ ನನ್ನ ಕನಸಿನ ಭಾರತ ಹೀಗಿರಬೇಕು ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ರು. It it is
ಅರಿಯಲು ಅಸಂಖ್ಯಾತರನ್ನ ತಾಯಿ ತಂದೆಗಳು ಕೊಟ್ಟರು ಪ್ರಭುವಿನ ಮನೆಗೆ ಸಾದೃಶ್ಯವಪ್ಪ ವರನನ್ನೂ ನೋಡಿ. ಇದುವೇ ಕಾರಣ ಚೆನ್ನಮಲ್ಲಿಕಾರ್ಜುನನೇ ಗಂಡನಿಗೆ, ಮಿಕ್ಕಿನ ಲೋಕದ ಗಂಡಸರನಿಗೆ ಸಂಬಂಧವಿಲ್ಲಯ್ಯ ಪ್ರಭುವೇ.
ಈ ಮಾತಿನ ಚಮತ್ಕಾರ ಶರಣರ ಮುಂದೆ ನಡೆಯೋದಿಲ್ಲ. ಈ ನಿನ್ನ ಚರಿತ್ರೆಯನ್ನು ಲೋಕ ತಿಳಿಯದೆಂದು ಭಾವಿಸಬೇಡ. ಇದು ಎಲ್ಲರಿಗೂ ತಿಳಿದಿದೆ. ಮದುವೆಯಾದ ಕೌಶಿಕನ ಮೇಲೆ ತಪ್ಪನ್ನು ಹೊರಿಸಿ ಅರಮನೆಯನ್ನು ಬಿಟ್ಟು ನಿರ್ವಾಣವಾಗಿ ಹೊರಟು ಬಂದಿರುವೆ. ಪತಿಯ ಮೇಲೆ ತಪ್ಪನ್ನು ಹೊರಿಸಿ ಬರುವ ಸತಿಯ ಧರ್ಮವನ್ನು ನಮ್ಮ ಶರಣರು ಮೆಚ್ಚುವುದಿಲ್ಲ.
ನನ್ನ ಮದುವೆಯ ವಿಷಯವನ್ನು ಪ್ರಪಂಚ ಹೇಗಾದರೂ ತಿಳಿದುಕೊಳ್ಳಲಿ. ನಾನು ಮೊದಲಿನಿಂದಲೂ ಚೆನ್ನಮಲ್ಲಿಕಾರ್ಜುನನಿಗೆ ಮೀಸಲು ಹೆಣ್ಣು. ಸಾವು ಕೇಡುವ ಗಂಡಂದಿರನ್ನು ಎಂದೂ ಬಯಸಿದವಳಲ್ಲ. ಸೀಮೆ ಇಲ್ಲದ ನಿಸೀಮ ಚಲುವನಿಗೆ ಮಾತ್ರ ನಾನು ಒಲಿದವಳು. ನನ್ನ ಜೀವನದಲ್ಲಿ ಕೌಶಿಕನ ಪ್ರಸಂಗ ದೈವಕೃಪೆಯಿಂದ ಬಂದಿದ್ದಷ್ಟೇ. ಸ್ತ್ರೀ ಸೌಂದರ್ಯದ ವ್ಯರ್ಥ ವ್ಯಾಮೋಹವನ್ನು ಬಿಡಿಸಲು ನಿರ್ವಾಣಳಾಗಿ ಅರಮನೆಯನ್ನು ಬಿಟ್ಟು ಬಂದೆ. ಸೌಂದರ್ಯದ ಹಂಗನ್ನು ಬಿಟ್ಟು ಬಂದವಳು ನಾನು.
ಈ ನಿನ್ನ ದೇಹದ ಮೋಹ ನಿನಗಿನ್ನೂ ಹೋಗಿಲ್ಲ. ಸೌಂದರ್ಯದ ಮೋಹ ನಿನ್ನಲ್ಲಿನ್ನೂ ಉಳಿದಿದೆ ಅಲ್ಲವೇ?
ಇಲ್ಲ, ಆ ಭಾವ ನನಗೆ ಎಳ್ಳಷ್ಟು ಉಳಿದಿಲ್ಲ. ಕಾಯ ಕರುಣೆ ಕಂದಿದರೇನಯ್ಯ, ಕಾಯ ಮೆರಣೆ ಮಿಂಚಿದರೇನಯ್ಯ, ಅಂತರಂಗ ಶುದ್ಧವಾದ ಬಳಿಕ ಚೆನ್ನಮಲ್ಲಿಕಾರ್ಜುನನಿಗೆ ಒಲಿದ ಅಂಗವು ಹೇಗಿದ್ದರೇನಯ್ಯ ಪ್ರಭುವೇ?
ಇದು ಬರೀ ಆಡಂಬರದ ಮಾತು. ಮಾತಿನಂತೆ ನಡೆಯಿಲ್ಲದಿದ್ದರೆ ಗುಹೇಶ್ವರ ಲಿಂಗ ಮೆಚ್ಚುವವನಲ್ಲ. ಅಂತರಂಗದ ನಾಚಿಕೆ ಬಹಿರಂಗದಲ್ಲಿ ತಲೆ ತೋರುತ್ತಿದೆ. ಸೀರೆಯನ್ನಳಿದು ಕೂದಲನ್ನೇಕೆ ಮರೆ ಮಾಡಿಕೊಳ್ಳಬೇಕಿತ್ತು?
ನಿಜ, ಒಂದರ ಹಂಗನ್ನು ಬಿಟ್ಟು ಇನ್ನೊಂದರ ಹಂಗನ್ನು ಹೊಂದಿರುವುದು ನಿಜ. ಏಕೆಂದರೆ ಅದು ನನಗಾಗಿ ಅಲ್ಲ, ನಿಮಗಾಗಿ, ಜನರಿಗಾಗಿ. ಫಲವೊಳಗೆ ಪಕ್ವವಾದಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡೆದು ಕಾಮನ ಮುದ್ರೆ ಕಂಡು ನಿಮಗೆ ನೋವಾದೀತೆಂದು ಆ ಭಾವದಿಂದ ಇದನ್ನು ಮುಚ್ಚಿದ್ದೇನೆ. ಇದಕ್ಕೆ ನೋವೇಕೆ? ಕಾಡಿದರನ್ನ ಚೆನ್ನಮಲ್ಲಿಕಾರ್ಜುನ ದೇವನ ಒಳಗಾದವಳ.
ಸಿಪ್ಪೆ ಒಪ್ಪಿಗೆಟ್ಟಾಗ ಹಣ್ಣಿನ ರಸ ಕೊಳಕಾಗುವುದು. ಇದನ್ನಾದರೂ ಮೆಚ್ಚುವುದು ಹೇಗೆ?
ಆ ಹಣ್ಣನ್ನು ನಾನು ಹಾಗೇ ಇಟ್ಟಿಲ್ಲ ಪ್ರಭುವೇ ಎಂದು ಚೆನ್ನಮಲ್ಲಿಕಾರ್ಜುನಿಗೆ ಸಮರ್ಪಿಸಿಬಿಟ್ಟಿದ್ದೇನೆ. ಅರಿಷಡ್ವರ್ಗಗಳನ್ನು ಅಳಿದು ನನ್ನ ದೇಹವನ್ನು ವ್ಯಾಪಿಸಿರುವ ಸಚ್ಚಿದಾನಂದಾತ್ಮಕವಾದ ರಸ ಅದು. ಸಿಪ್ಪೆ ಒಪ್ಪಗೆಟ್ಟರೂ ಕೊಳೆಯಲಾರದು. ನನ್ನ ಒಳಹೊರಗೆಲ್ಲವಿದು ನನ್ನ ತನವೊಂದು ಇಲ್ಲವೆಂದು ಎಂದೆಂದೂ ಅಳಿಯದ ಅಮರ ಪವಿತ್ರತೆಯನ್ನು ತಂದುಕೊಟ್ಟಿದ ಪ್ರಭುವೇ.
ಈ ಬಾಹ್ಯ ಬ್ರಹ್ಮದ ಬೆಡಗನ್ನು ನಾನು ಮೆಚ್ಚುವವನಲ್ಲ. ನಾ ಸತ್ತನೆಂದು ಹೆಣ ಕೂಗುವುದುಂಟೆ? ಭಯಬಿಟ್ಟ ಬಯಕೆ ಕರೆದುದುಂಟೆ? ಹೆಪ್ಪಿಟ್ಟ ಹಾಲು ಸಿಹಿ ಹೆಪ್ಪುವುದೇ? ಈ ಮಾತನ್ನು ಒಪ್ಪವಲ್ಲ ಗುಹೇಶ್ವರ ಲಿಂಗನಲ್ಲಿ.
ಸತ್ತ ಹೆಣವೂ ಕೂಗಿದುಂಟು. ಮರೆತುವರಿಗೆ ಕನಸು ಕಂಡು ಅದನ್ನು ಹೇಳುವಲ್ಲಿ ಸತ್ತ ಹೆಣವು ಎದ್ದಂತೆ ಆಯಿತು. ಹೆಪ್ಪಿಟ್ಟ ಹಾಲು ಗಟ್ಟಿ ತುಪ್ಪವಾಗಿ ಸಿಹಿಯಾಯಿತು. ಇದಕ್ಕೆ ತಪ್ಪು ಸಾಧಿಸಲೇಕೆ ಪ್ರಭುವೇ?
ಅದು ಹೋಗಲಿ, ಅರಿಷಡ್ವರ್ಗಗಳಿಂದ ತುಂಬಿರುವ ಈ ಶರೀರದಲ್ಲಿದ್ದು ಅದನ್ನು ದಾಟಿದ್ದೇನೆ ಎಂದರೆ ಇದನ್ನಾದರೂ ನಂಬುವುದು ಹೇಗೆ ಅಕ್ಕ?
ಕಾಮವನ್ನು ಗೆಲ್ಲುವುದಕ್ಕೆ ಆ ಕಾಮ ನನ್ನ ಮನಸ್ಸಿನಲ್ಲಿ ಎಂದೂ ಹುಟ್ಟೇ ಇಲ್ಲ. ಕೇಳಿ, ಅಂಗದ ಭಂಗವ ಲಿಂಗ ಸುಖದಿಂದ ಗೆಲ್ಲಿರಿ, ಜೀವದ ಭಂಗವ ಜೀವಾನುಭವದಿಂದ ಗೆಲ್ಲಿರಿ, ಕರಗದ ಕತ್ತಲೆಯ ಬೆಳದಿಂಗಳುಂಟು ಗೆಲ್ಲಿರಿ. ಯೌವನದ ಹೊರಮಿಂಚಿನಲ್ಲಿ ನಿಮ್ಮ ಕಣ್ಣಿಗೆ ಕಾಣುವ ಕಾಮವ ಸುಟ್ಟರಿಯೋ ಭಸ್ಮವ ನೋಡಯ್ಯ. ಕಾಮವ ತೊರೆದು ಮನಸ್ಸಿನ ಜನಾಗೊಳಿದರೆ ಮನಸ್ಸಿಗನ ತಲೆಬರಹ ತೊಡೆದೆನು. ಎನ್ನ ಮನಸ್ಸಿನ ಜನನಕ್ಕೆ ಅವಕಾಶವನ್ನೇ ಕಲ್ಪಿಸಿಕೊಟ್ಟಿಲ್ಲ. ಇದನ್ನು ತಮ್ಮಂತರ ಕೆಲವರು ಮಾತ್ರವೇ ಅರ್ಥ ಮಾಡಿಕೊಳ್ಳಬಲ್ಲವರು ಪ್ರಭುವೇ.
ನೋಡಿದೇನು, ಲೋಕಕ್ಕೆ ಪ್ರಕಟ ಮಾಡಬೇಕೆಂದು ನಾನು ಇಷ್ಟೊಂದು ನಿಷ್ಠುರನಾದೆ. ತಾಯೇ, ನಿನ್ನ ಜ್ಞಾನಘನ, ನಿನ್ನ ವಿರುತಿಘನ, ನಿನ್ನ ವೈರಾಗ್ಯ ನಿಧಿ, ನಿನ್ನನ್ನು ಪಡೆದ ಜಗತ್ತು ಪಾವನ. ಮಾಯೆ ನಿನ್ನನ್ನು ಮುಟ್ಟಲಿಲ್ಲ, ಮರವೂ ನಿನ್ನನ್ನು ಸೋಕಲಿಲ್ಲ, ಕಾಮ ನಿನ್ನನ್ನು ಕೆಡಿಸಲಿಲ್ಲ. ಮಹಾದೇವಿ ಅಕ್ಕ, ವಿಶ್ವಸ್ತ್ರೀ ಕುಲದ ಜ್ಯೋತಿ ನೀನು, ದಿಟ್ಟ ಹೆಜ್ಜೆ ಧೀರ ನುಡಿಯ ತಾಯಿ ನೀನು, ವಿನಯ ವಿಶ್ವಾಸಗಳ ರತ್ನಗಣಿ ನೀನು. ಮಹಾದೇವಿ ಅಕ್ಕ, ನಿಮ್ಮ ಶ್ರೀಪಾದಗಳಿಗೆ ನಮೋ ನಮಃ ಎಂದೆನು.